Friends, do you know when Sensex started? Sensex started in 1979. 1979ನಲ್ಲಿ Sensex ಆರಂಭ ಆದಾಗ 100 ಪಾಯಿಂಟ್ಸಲ್ಲಿ ಟ್ರೇಡ್ ಆಗ್ತಿತ್ತು. Over the last 45 years Sensex 100 ಪಾಯಿಂಟ್ಸಿಂದ ಇವಾಗ 84,000 ಪಾಯಿಂಟಲ್ಲಿ ಟ್ರೇಡ್ ಆಗ್ತಿದೆ. ಸದ್ಯಕ್ಕೆ ಸ್ವಲ್ಪ ಕೆಳಗಡೆ ಬಂದಿದೆ. ಅಂದರೆ ನೀವು 1979ನಲ್ಲಿ 1 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಇವತ್ತು ಹತ್ರ ಹತ್ರ 8 ಕೋಟಿ ಆಗಿರ್ತಿತ್ತು. ಈ ರೀತಿಯಾಗಿ ಸೆನ್ಸೆಕ್ಸ್ ಗ್ರೋತ್ ಆಗಿದೆ. ಸ್ನೇಹಿತರೆ, ಈ ಸೆನ್ಸೆಕ್ಸ್ ಜರ್ನಿನ ನಾನು ಸ್ವಲ್ಪ ನಿಮಗೆ ಸ್ವಲ್ಪ ಎಲಾಬ್ರೇಟಿವ್ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾನೇನು ಹೇಳಿದೆ, 1979ನಲ್ಲಿ ಸೆನ್ಸೆಕ್ಸ್ ಆರಂಭ ಆಯಿತು. 1979ನಲ್ಲಿ ಆರಂಭ ಆದಾಗ 100 ಪಾಯಿಂಟ್ಸಲ್ಲಿ ಟ್ರೇಡ್ ಆಗ್ತಿತ್ತು. ಸೊ ವಿದಿನ್ 5 ಇಯರ್ಸಲ್ಲಿ ಸೆನ್ಸೆಕ್ಸ್ ಬಂದ್ಬಿಟ್ಟು 1984ಗೆ ಸೊ 250 ರೀಚ್ ಆಯಿತು. ಇಲ್ಲಿ ಸೆನ್ಸೆಕ್ಸ್ ಬಂದ್ಬಿಟ್ಟು 2 ಟೈಮ್ಸ್ ಗ್ರೋತ್ ಆಯಿತು. ನೆಕ್ಸ್ಟ್ 1984ಇಂದ 2004, 20 ಇಯರ್ಸಲ್ಲಿ ಸೆನ್ಸೆಕ್ಸ್ ಬಂದ್ಬಿಟ್ಟು 5500 ರೀಚ್ ಆಯಿತು. ಈ 20 ಇಯರ್ಸ್ ಟೈಮಲ್ಲಿ ಸೆನ್ಸೆಕ್ಸ್ 20 ಟೈಮ್ಸ್ ಗ್ರೋತ್ ಆಯಿತು. ಈಗ 2024, 2025 ಅಲ್ಲಿದ್ವಿ. ಸೊ ಈ 20 ಇಯರ್ ಟೈಮಲ್ಲಿ ಸೆನ್ಸೆಕ್ಸ್ ಬಂದ್ಬಿಟ್ಟು 5500 ಇಂದ 84,000 ರೇಂಜಲ್ಲಿ ಟ್ರೇಡ್ ಆಗ್ತಿದೆ. ಇಲ್ಲಿ 15 ಟೈಮ್ಸ್ ಸೆನ್ಸೆಕ್ಸ್ ಗ್ರೋತ್ ಆಯಿತು. ಸೊ ಇದೇ ರೀತಿಯಾಗಿ ಸೆನ್ಸೆಕ್ಸ್ ನೆಕ್ಸ್ಟ್ ಒಂದು 20 ವರ್ಷ 15% ರೇಂಜಲ್ಲಿ ಏನಾದರೂ ಗ್ರೋತ್ ಆಯಿತು ಅಂತಂದ್ರೆ ಬೈ 2044, 2044ಕ್ಕೆ ಸೆನ್ಸೆಕ್ಸ್ ಬಂದ್ಬಿಟ್ಟು 15 ಲಕ್ಷ ಪಾಯಿಂಟ್ ಅನ್ನ ಸೆನ್ಸೆಕ್ಸ್ ರೀಚ್ ಆಗುತ್ತೆ. ಒಂದು ವೇಳೆ ನೀವು ಇವಾಗ ಸದ್ಯಕ್ಕೆ 1 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ, ಸೊ ಈ ಒಂದು 20 ವರ್ಷದಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಮಿನಿಮಮ್ ಅಂದ್ರೂ ಒಂದು 15ರಿಂದ 20 ಲಕ್ಷ ಆಗೋ ರೀತಿ ಚಾನ್ಸಸ್ ಇರುತ್ತೆ. ನೀವೇನಾದ್ರೂ FDನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಮ್ಯಾಕ್ಸಿಮಮ್ ಅಂತಂದ್ರೆ ನಿಮ್ಗೆ ಒಂದು 5 to 6% return ಬರ್ಬೋದು. ನಿಮ್ಮ ಇನ್ವೆಸ್ಟ್ಮೆಂಟ್ 1 ಲಕ್ಷ ರೂಪಾಯಿ ಇರೋದು ಒಂದು 2ರಿಂದ 3 ಲಕ್ಷ ರೂಪಾಯಿ ಆಗ್ಬೋದು. ಸೊ ಇಲ್ಲಿ 15 ಲಕ್ಷ ರೂಪಾಯಲ್ಲಿ 3 ಲಕ್ಷ ರೂಪಾಯಲ್ಲಿ, ಸೊ ಸ್ಟಾಕ್ ಮಾರ್ಕೆಟ್ ನಿಮಗೆ ಲಾಂಗ್ ಟರ್ಮ್ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಔಟ್ ಪರ್ಫಾರ್ಮ್ ಮಾಡುತ್ತೆ. ಆ ಕಾರಣದಿಂದಾಗಿ ಶಾರ್ಟ್ ಟರ್ಮ್ ಅಲ್ಲಿ ಆಗುವಂತ ಮಾರ್ಕೆಟ್ ನೆಗೆಟಿವಿಟಿ ಅಥವಾ ಕರೆಕ್ಷನ್ಸ್ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೆ ಆದ್ರೆ definitely you can create a huge wealth in the long term. Thank you, thank you so much.